ಈ ಬೀಟ್ ಮಾಡ್ತಾರಲ್ಲ ಪೊಲೀಸ್ನವರು, ಅದ್ರ ಬಗ್ಗೆ ಗೃಹ ಸಚಿವರು ಹೇಳಿದ್ದಾರೆ, ನಾನು ಕೂಡ ಹೇಳಿದ್ದೀನಿ ಬಹಳ ಸ್ಪಷ್ಟವಾಗಿ. ಬೀಟು ಹೆಚ್ಚು ಮಾಡಬೇಕು, ಆಮೇಲೆ ಅದನ್ನು ರಿಪೋರ್ಟ್ ಮಾಡಬೇಕು ಹೈಯರ್ ಆಫೀಸರ್ಗಳಿಗೆ. ರಿಪೋರ್ಟ್ ಅಲ್ಲಿ ಇನ್ಸ್ಪೆಕ್ಟರ್ಗೆ, ಡಿವೈಎಸ್ಪಿಗೆ ರಿಪೋರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಹೊಯ್ಸಳ ಕೂಡ ಅದರ ಮೇಲೆ ಸೂಪರ್ವಿಷನ್ ಜಾಸ್ತಿ ಮಾಡಬೇಕು. ಈ ಹೊಯ್ಸಳ ಇದಾವಲ್ಲ, ಯಾಕಂತಂದ್ರೆ ಹಗಲೊತ್ತು ಕೆಲವು ಅಫೆನ್ಸ್ಗಳು ನಡೀತವೆ, ರಾತ್ರಿ ಹೊತ್ತು ಅಫೆನ್ಸ್ಗಳು ನಡೆಯೋದು ಒಂದು ಕಳ್ತನಗಳು, ಕನ್ನ ಹಾಕೋದು, ಈ ಥರದ ಅಫೆನ್ಸ್ಗಳೆಲ್ಲ ನಡೀತವೆ. ಸೊ ಅವನ್ನ ಹಗಲೊತ್ತು ನಡಿಬಾರ್ದಾಗ ನೋಡ್ಕೋಬೇಕು. ಆಮೇಲೆ ಈ ಪಾರ್ಲಿಮೆಂಟ್ ಎಲೆಕ್ಷನ್ ಇದೆ, ಯಾರ್ಯಾರು ರೌಡಿಸಮ್ ಮಾಡ್ತಾರೆ, ಹ್ಯಾಬಿಚುವಲ್ ಅಫೆಂಡರ್ಸ್ ಇದ್ದಾರೆ, ಅವ್ರನ್ನೆಲ್ಲ ಗುರುತಚ್ಚಬೇಕು, ಅವ್ರ ಮೇಲೆ ನಿಗಾ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಕಮ್ಯುನಲ್ ಕ್ಲಾಶ್ಗಳಾಗದ ರೀತಿಯಲ್ಲಿ ನೋಡ್ಕೋಬೇಕು. ಕಮ್ಯುನಲ್ ಕ್ಲಾಶ್ ಆಗದ ರೀತಿಯಲ್ಲಿ ನೋಡ್ಕೋಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀನಿ.